ಮುಸ್ಲಿಂ ಬಾಂಧವರ ಪವಿತ್ರ ಮಾಸ ರಂಜಾನ್ ಉಪವಾಸ ಹಾಸನ ಜಿಲ್ಲೆಯಲ್ಲೂ ಒಂದು ತಿಂಗಳು ಕೊನೆಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಹಾಸನದ ಎಂಬತ್ತು ಅಡಿ ರಸ್ತೆಯ ಈದ್ಗಾ ಮೈದಾನದಲ್ಲಿ ಹಮ್ಮಿಕೊಂಡಿದ್ದ ರಂಜಾನ್ ಪ್ರಾರ್ಥನೆಯಲ್ಲಿ ಸಂಸದ ಶ್ರೇಯಸ್ ಪಟೇಲ್ ಅವರು ಪಾಲ್ಗೊಂಡು ಶುಭವನ್ನ ಹಾರೈಸಿದ್ರು. ಇದೇ ವೇಳೆ ನಾಡಿನ ಸಮಸ್ತ ಮುಸ್ಲಿಂ ಬಾಂಧವರಿಗೆ ಪವಿತ್ರ ರಂಜಾನ್ ಹಬ್ಬದ ಶುಭಾಶಯವನ್ನ ಕೋರಿದ್ರು. ಈದ್ನ ಈ ಪವಿತ್ರ ದಿನದಿಂದ ನಿಮ್ಮ ಜೀವನವು ಪ್ರೀತಿ, ಶಾಂತಿ ಮತ್ತು ಸಮೃದ್ಧಿಯಿಂದ ತುಂಬಿರಲಿ ಎಂದು ಶುಭವನ್ನ ಹಾರೈಸಿದ್ರು. ಈದ್ ಉಲ್ ಫಿತರ್ ಹಬ್ಬ ಆಚರಿಸಿದ ವೇಳೆ ಧರ್ಮಗುರು ಹಾಗೂ ಇತರರನ್ನ ಪರಸ್ಪರ ಆಲಿಂಗಿಸಿಕೊಂಡು ಶುಭಾಶಯ ವಿನಿಮಯವನ್ನ ಮಾಡಿಕೊಂಡ್ರು.
ಹಾಸನ ಜಿಲ್ಲೆಯ ಸಮಸ್ತ ಜನತೆಗೆ ಈ ಪವಿತ್ರ ರಂಜಾನ್ ಹಬ್ಬದ ಶುಭಾಶಯಗಳು. ಇವತ್ತು ಆ, ಪವಿತ್ರದ ಆ, ರಂಜಾನ್ ಹಬ್ಬ. ಆ, ಹಾಗಾಗಿ ನಾವೆಲ್ಲ ಇವತ್ತು ಬಂದು ನಮ್ಮ ಹಾಸನದ ಹೊಸ ಈದ್ಗಾ ಮೈದಾನದಲ್ಲಿ ಆ, ನಮ್ಮ ಒಬ್ಬರಿಗೊಬ್ಬರು ಆ, ಶುಭಾಶಯಗಳನ್ನ ವಿನಿಮಯ ಮಾಡ್ತೀವಿ. ಆ, ಎಲ್ಲ ಗುರುಗಳಿಗಾಗಿರ್ಬೋದು, ಎಲ್ಲ ಆ, ಸ್ಥಳೀಯ ಮುಖಂಡರು, ಸಾರ್ವಜನಿಕರು, ನಾವು ಆ, ಶುಭಾಶಯನ ವಿನಿಮಯ ಮಾಡ್ತೀವಿ. ಆ, ಪವಿತ್ರತೆಯ ಸಂಕೇತ ಅಂದ್ರೆ ಅದು ನಮ್ಮ ರಂಜಾನ್. ಎಲ್ಲ ದೇವರನ್ನು ಬೇಡ್ಕೊಂಡು ಆ, ಭಗವಂತ ಅಲ್ಲ ಆ, ಮುಂದಿನ ದಿನಗಳಲ್ಲಿ ಮಳೆ ಬೆಳೆ ಆಗ್ಲಿ, ಸುಭಿಕ್ಷವಾಗಿರ್ಲಿ ಅಂತ ಕೇಳ್ಕೊಳ್ತೇವೆ. ಆ, ಜೊತೆಗೆ ಇವತ್ತು ಹಾಸನ ಈದ್ಗಾ ಮೈದಾನದಲ್ಲಿ ಭಕ್ತಿ ಭಾವದಿಂದ ಅದ್ಭುತವಾಗಿ ಆ, ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ. ಅದರಲ್ಲಿ ನಾನು ಸಹ ಇವತ್ತು ಆ, ಆ ಒಂದು ಇದಕ್ಕೆ ಪಾತ್ರನಾದೆ. ಆ, ಜೊತೆಗೆ ಎಲ್ಲ ನಾಡಿನ ಜನತೆಗೆ ಒಳಿತಾಗ್ಲಿ ಅಂತ ನಾವೆಲ್ಲ ಕೇಳ್ತೀವಿ. ಭಗವಂತ ಎಲ್ರಿಗೂ ಒಳಿತಾಗ್ಲಿ. ಎಲ್ಲ ಆ, ನಾವಿಟ್ಟಿರುವಂತಹ ನಮ್ಮ ಭಗವಂತ ಕರುಣಿಸ್ಲಿ.
ಬೇಲೂರು ಕೇಂದ್ರ ಜಾಮಿಯಾ ಮಸೀದಿಯ ಗುರುಗಳಾದ ಸೈಯದ್ ಅಹಮದ್ ಅಶ್ರಫಿ ಅವರು ಸೋಮವಾರ ಈದ್ ಉಲ್ ಫಿತರ್ ಆಚರಿಸಲಾಗುವುದು ಎಂದು ಘೋಷಿಸಿದರು. ಹಾಗಾಗಿ ಇಂದು ರಾಜ್ಯಾದ್ಯಂತ ರಂಜಾನ್ ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಒಂದು ತಿಂಗಳ ಉಪವಾಸ ತೊರೆದ ಮುಸ್ಲಿಮರು ಇಂದು ಬೆಳಗ್ಗೆ ಗೆಂಡೆಹಳ್ಳಿ ರಸ್ತೆಯಲ್ಲಿರುವ ಈದ್ಗಾ ಮೈದಾನಕ್ಕೆ ತೆರಳಿ ಶ್ರದ್ಧಾ ಭಕ್ತಿಯಿಂದ ಸಾಮೂಹಿಕ ನಮಾಜ್ ಸಲ್ಲಿಸಿದ್ರು ಮತ್ತು ಲೋಕ ಕಲ್ಯಾಣಕ್ಕಾಗಿ ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಮಕ್ಕಳು, ಹಿರಿಯರು ಹೊಸ ಬಟ್ಟೆ ಧರಿಸಿ ಸಿಹಿ ಹಂಚಿ ಶುಭ ಕೋರಿ ವಿನಿಮಯ ಮಾಡಿಕೊಂಡ್ರು. ನೆರೆದಿದ್ದ ಭಕ್ತಾದಿಗಳ ಕುರಿತು ಪ್ರವಚನ ನೀಡಿದ ಧರ್ಮಗುರುಗಳು, ಮುಸ್ಲಿಮರಿಗೆ ಈ ರಂಜಾನ್ ತಿಂಗಳು ಪುಣ್ಯ ಪುನೀತ ತಿಂಗಳಾಗಿದೆ. ರಂಜಾನ್ ಈ ತಿಂಗಳಲ್ಲಿ ಪ್ರಾಯಪೂರ್ತಿ ಹಾಗೂ ಬುದ್ಧಿ ಇರುವ ಸರ್ವ ಮುಸ್ಲಿಮರಿಗೂ ಪ್ರಾತಃಕಾಲ ಮುಂಜಾನೆಯಿಂದ ಸೂರ್ಯಾಸ್ತವಾಗುವವರೆಗೆ ಉಪವಾಸ ವ್ರತ ಕಡ್ಡಾಯವಾಗಿದೆ. ಅಸೂಯೆ, ಅಹಂಕಾರ, ಲೋಭ, ಮದ, ಮತ್ಸರ, ಆಡಂಬರ, ಅಕ್ರಮ ಮುಂತಾದ ದುಷ್ಕೃತ್ಯಗಳಿಂದ ನಿತ್ಯ ಜೀವನದಲ್ಲೂ ನಿಷೇಧಿತವಾಗಿರುವಂತೆ ರಂಜಾನ್ ತಿಂಗಳಲ್ಲಿ ಪ್ರತ್ಯೇಕವಾಗಿ ಕಟ್ಟುನಿಟ್ಟಾಗಿ ವಿರೋಧಿಸುತ್ತದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಸಾಮಾಜಿಕ ಹೋರಾಟಗಾರ ನೂರ್ ಅಹ್ಮದ್, ಅಲ್ಲಾಹು ನಮಗೆ ಉಪವಾಸ, ಪ್ರಾರ್ಥನೆ ಮತ್ತು ಸತ್ಕರ್ಮಗಳನ್ನ ಸ್ವೀಕರಿಸಲಿ, ಉತ್ತಮ ಆರೋಗ್ಯದೊಂದಿಗೆ ಇನ್ನಷ್ಟು ರಂಜಾನ್ ತಿಂಗಳನ್ನ ಸ್ವಾಗತಿಸಲು ನಮ್ಮನ್ನ ಅನುಗ್ರಹಿಸಲಿ.
ಪವಿತ್ರ ರಂಜಾನ್ ಹಬ್ಬವು ಕೇವಲ ಹೊಸ ಬಟ್ಟೆ ಸಂಭ್ರಮಾಚರಣೆ ಸೀಮಿತವಾಗದೆ ಪ್ರವಾದಿ ಮೊಹಮ್ಮದ್ ಪೈಗಂಬರ ಆದೇಶದಂತೆ ಬಡವರ ಪಾಲಿನ ಜಕಾತ್ ನೀಡುವುದರ ಜೊತೆಗೆ ನಿರ್ಗತಿಕ ಅನಾಥ ಮಕ್ಕಳೊಂದಿಗೆ ಪ್ರೀತಿ ವಿಶ್ವಾಸದಿಂದ ಹಬ್ಬ ಆಚರಿಸಬೇಕು ಎಂದರು. ಈ ಸಂದರ್ಭದಲ್ಲಿ circle inspector Revanna, sub inspector S J Patil, ಸಿಬ್ಬಂದಿಗಳಾದ ದೇವರಾಜ್, ಚೇತನ್, ನವೀನ್, ದೇವೇಂದ್ರ, ಕುಮಾರ್ ಹಾಗೂ ಭಕ್ತ ಸಮೂಹ ಹಾಜರಿದ್ದರು.
الله أكبر ولله الحمد.
الله أكبر، الله أكبر، لا إله إلا الله، الله أكبر، الله.
ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ಈ ಪವಿತ್ರ ರಂಜಾನ್ ಹಬ್ಬದ ಆಚರಣೆಯಲ್ಲಿ ನಾವು ಕೇವಲ ಹೊಸ ಬಟ್ಟೆ ಹಾಕುವುದು ಹಾಗೂ ತಿಂಡಿ ತಿನಿಸುಗಳು ತಿನ್ನದೇ ಹಬ್ಬ ಆಚರಣೆ ಅಲ್ಲ. ನಮ್ಮ ಸುತ್ತಮುತ್ತಲಿನ ಯಾರು ನಿರ್ಗತಿಕರು ಇರ್ತಾರೆ, ಬಡವರು ಇರ್ತಾರೆ, ಅವರನ್ನು ನಾವು ನಮ್ಮ ಸಮಾನವಾಗಿ ಹೊಸ ಬಟ್ಟೆ ತೊಡೋದು, ಆಹಾರವನ್ನು ನೀಡುವುದು, ಅವರ ಅವಶ್ಯಕತೆ ಇರುವಂತಹ ಅವಶ್ಯಕತೆಯನ್ನು ಪೂರೈಸದಂಥ ನಿಜವಾದ ಅರ್ಥವೇ ರಂಜಾನ್ ಹಬ್ಬ ಆಗಿರುತ್ತದೆ. ಹಾಗಾಗಿ ನಾವು ಏನು ಉಳ್ಳವರು ಇರ್ತೀವಿ, ಕನಿಷ್ಠ ಎರಡು ಪರ್ಸೆಂಟ್ ಅವರಿಗೆ ದಾನವಾಗಿ ಜಕಾತ್ ಮೂಲಕ ದಾನವಾಗಿ ನಾವು ನೀಡಿದರೆ ನಿಜವಾದ ರಂಜಾನ್ ಹಬ್ಬ ನಾವು ಆಚರಣೆ ಮಾಡುವ ಹಾಗೆ ಆಗಿದೆ. ಹಾಗಾಗಿ ಬೇಲೂರಿನ ಜಾಮಿಯಾ ಮಸೀದಿಯ ನೇತೃತ್ವದಲ್ಲಿ ಇವತ್ತು ರಂಜಾನ್ ಹಬ್ಬವನ್ನು ನಾವು ಆಚರಣೆ ಮಾಡಿ ವಿಶೇಷವಾಗಿ ಲೋಕ ಕಲ್ಯಾಣಕ್ಕಾಗಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ ಗುರುಗಳು. ಹಾಗಾಗಿ ಎಲ್ಲ ಸರ್ವರಿಗೂ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ನಾವು ಕೋರುತ್ತೇವೆ.